ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಬೈರೆಡ್ಲಪಲ್ಲಿ ಗೂಡೂರು ಕುರಿ ಮರಿಗಳ ಸಂತೆ ನೋ ನೋಡ್ತಾ ಇದೀವಿ. ಈ ಬೈರೆಡ್ಲಪಲ್ಲಿ ಕುರಿ ಮರಿಗಳ ಸಂತೆ ಪ್ರತಿ ಶನಿವಾರ ನಡೆಯುತ್ತೆ. ಬೈರೆಡ್ಲಪಲ್ಲಿ, ಪಲಮನೇರು ತಾಲೂಕ್, ಚಿತ್ತೂರು ಡಿಸ್ಟಿಕ್, ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ನೋಡ್ಬೋದು, ಇಲ್ಲಿ ಒಂದೊಂದ್ ಸೈಜ್ ಮರಿ ಒಂದೊಂದ್ ರೇಟ್ ಆದ್ರೆ ಇರುತ್ತೆ. ಸೈಜ್ ಮೇಲೆ ರೇಟ್ಸ್ ಆದ್ರೆ ಡಿಪೆಂಡ್ ಆಗಿರುತ್ತೆ. ನಾನು ಇನ್ಫಾರ್ಮೇಶನ್ ಆದ್ರೆ ಕೇಳಿದೀನಿ, ಜಾಸ್ತಿವರೆಗೂ ವ್ಯಾಪಾರ ಆಗ್ತಿದೆ. ಆದ್ರಿಂದ ನಾನು ಜಾಸ್ತಿ ಈ ಡಿಸ್ಟರ್ಬ್ ಮಾಡಕ್ ಹೋಗ್ಲಿಲ್ಲ. ಯಾಕಂದ್ರೆ ಡಿಸ್ಟರ್ಬ್ ಮಾಡಿದ್ರೆ ಈ ಕೊಂಡ್ಕೊಳ್ಳೋರ್ಗು ಡಿಸ್ಟರ್ಬೆನ್ಸ್, ಇವ್ರು ಮಾರೋರ್ಗು ಡಿಸ್ಟರ್ಬೆನ್ಸ್. ಇವರಾದ್ರೆ ಗೂಡೂರಿಂದ ಈ ಮರಿಗಳನ್ನ ಹಾಕೋ ಬಂದು ಇಲ್ಲಿ ಮಾರ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನ ಈ ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರ್ತೋಗ್ಬೇಡಿ. ಈ ವಿಡಿಯೋ ಇಷ್ಟ ಆಗ್ಲಿಲ್ಲ ಅಂದ್ರೆ ಡಿಸ್ಲೈಕೆ ಮಾಡಿ, ಪರವಾಗಿಲ್ಲ. ಬಟ್ ಲೈಕು ಡಿಸ್ಲೈಕು ಮಾಡಿ ನನ್ಗೆ ನನ್ನ ಇನ್ಫಾರ್ಮೇಶನ್ ಹೆಂಗಿದೆ ಅನ್ನೋದು, ಮತ್ತೆ ನಿಮ್ಗೆ ಈ ವಿಡಿಯೋ ನೋಡಿ ಏನ್ ಅನ್ಸಿದೆ ಅಂತ ಕಾಮೆಂಟ್ ಮಾಡಿ. ಇನ್ನು ಹೋಗಿ ಡೀಟೇಲ್ಸ್ ಆದ್ರೆ ಕೇಳೋಣ, ಬನ್ನಿ ಹೋಗೋಣ ಕೇಳೋಣ. ಇದು ಗೂಡೂರು ಮರಿ ಕುರಿ ಮರಿಗಳ ಸಂತೆ, ಬೈರೆಡ್ಲಪಲ್ಲಿ. ಪ್ರತಿ ಶನಿವಾರ ನಡೆಯುತ್ತೆ ಇಲ್ಲಿ ಸಂತೆ. ಬೈರೆಡ್ಲಪಲ್ಲಿ ಬಂದು ಚಿತ್ತೂರು ಡಿಸ್ಟಿಕ್, ಆಂಧ್ರ ಪ್ರದೇಶದಲ್ಲಿ ಬರುತ್ತೆ, ಪಲಮನೇರು ತಾಲೂಕ್. ನೋಡ್ಬೋದು, ಇವಾದ್ರೆ ಚಿಕ್ಕ ಚಿಕ್ಕ ಮರಿಗಳು. ಇವು ಆಲ್ರೆಡಿ ನಾನು ಕೇಳಿದ್ದೀನಿ. ಒಂದ್ ಜೊತೆ ಹದ್ನಾಲ್ಕು ಸಾವಿರ ಹೇಳ್ತಾ ಇವ್ರೆ. ಅಂದ್ರೆ ಎರಡು ಮರಿಗಳು, ಎರಡು ಕುರಿ ಮರಿಗಳು ಹದ್ನಾಲ್ಕು ಸಾವಿರ ಹೇಳ್ತಾವ್ರೆ. ಅಷ್ಟೇ ಇರಲ್ಲ, ಅದು ಫೈನಲ್ ರೇಟ್ ಅಲ್ಲ, ಸ್ವಲ್ಪ ಬೇರೆ ಆಡಿ ತಗೋಬೋದು. ಮತ್ತೆ ಬಾರ್ಗಿಂಗ್ ಇರುತ್ತೆ. ಇವೆಲ್ಲ ಸ್ವಲ್ಪ ದೊಡ್ಡ ಮರಿಗಳು, ಅಂದ್ರೆ ಮರಿಗಳ ಸೈಜ್ ಸೈಜ್ ಬಟ್ಟಿ ರೇಟ್ ಆದ್ರೆ ಇರುತ್ತೆ. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ಗಳು. ಸ್ವಲ್ಪ ದೊಡ್ಡದು ಇರುತ್ತೆ, ಸ್ವಲ್ಪ ದೊಡ್ಡದಾಗಿದ್ರೆ
ఆడే నువ్వు చూసేదే.
ಸ್ವಲ್ಪ ದೊಡ್ಡದಾಗಿದ್ರೆ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ, ಸ್ವಲ್ಪ ಚಿಕ್ಕದಾಗಿದ್ರೆ ಸ್ವಲ್ಪ ಕಮ್ಮಿ ರೇಟ್ ಇರುತ್ತೆ.
మనిషిని నేను చూసాను.
ನೋಡಿ, ಅವ್ರಾದ್ರೆ ಹೇಳ್ತಾರಂತೆ. ಅಣ್ಣ, ಏನ್ ರೇಟ್ చెప్తారు?
జత పన్నెండున్నర వేలు చెప్తున్నాము.
జత పన్నెండున్నర.
పన్నెండున్నర. జత పన్నెండున్నర చెప్తున్నాము.
నిజంగానేనా?
నిజంగా నేను తెస్తాం కదా, పట్టుకోండి.
జత ಹನ್ನೆರಡುವರೆ ಸಾವಿರ ಹೇಳ್ತಾವ್ರೆ.
ఎంత?
ಹಾ, జత పన్నెండున్నర చెప్తున్నారంట.
ఎంత? ఇచ్చేదంత పట్టుకుంటాము జత
అదే అడుగుతా ఉండ.
ఇచ్చే ఏం ఏమైతే పట్టుకుంటాం జత.
జత జత చెప్తున్నాము పద్దెనిమిది వేలు.
పన్నెండు
యూట్యూబ్.
యూట్యూబ్
యూట్యూబ్లో చెప్తే అది అది అబద్ధాలు.
అట్లా చెప్పదండ, ఉండే రేట్ చెప్పండి. ఉండే రేట్ కదా చెప్పాలి మీరు.
పద్దెనిమిది వేలు చెప్తాను.
అక్కడ పద్దెనిమిది వేలకి పన్నెండు వేలకి ఎంత తేడా ఉంది చెప్ప.
ఆరు వేలే కదా.
అక్కడ దాన్ని చూసి వస్తారు కదా జనాల, ఇంత తక్కువ రాని వస్తారు కదా.
వస్తారు కదా.
ఉండే రేట్ చెప్తే వాళ్ళు కావాలంటే వచ్చి తీసుకోపోతారు కదా.
ఇప్పుడు రేటు చెప్పి రేటు చెప్తాను చూడు. చెప్పి రేటు ఇచ్చేస్తా ఇచ్చామని పద్ధత.
పద్దెనిమిది తీసుకుంటానా? నా ఎంత పడా?
ఐదు వేల ఇన్నూరు.
ಐದು వేల ಇನ್ನೂರು ರೂಪಾಯಿ, ಐದು ಸಾವಿರದ ಇನ್ನೂರು ರೂಪಾಯಿ ಆಗಿದೆ ಅಂತೆ ಇದು ಒಂದು ನಮ್ದು. ನೋಡ್ಬೋದು, ಇವೆಲ್ಲ ಎಲ್ಲ ಗೂಡೂರು ಮರಿಗಳೇ. ಒಂದೊಂದ್ ಹತ್ರ ಒಂದೊಂದ್ ರೇಟ್ ಆದ್ರೆ ಇರುತ್ತೆ. ಇದು ಹದಿನೆಂಟು ಸಾವಿರ ಹೇಳ್ತವ್ರೆ ಜೊತೆ, ಬಟ್ ಅಷ್ಟೇ ಇರಲ್ಲ ರೇಟು, ಮತ್ತೆ ಬೇರೆ ಆಡಿ ತಗೋಬೋದು. ನೋಡಿ, ఇవి కొంచెం పెద్ద సైజ్ పిల్లలు. ఏం రేట్ చెప్తున్నారన్నా ఇవి? ಜೊತೆ ಹದಿನೈದುವರೆ ಸಾವಿರ ಹೇಳ್ತವ್ರೆ ಅವರು. ಅವರು ನೋಡ್ಬೋದು. ಇವು ಸ್ವಲ್ಪ ದೊಡ್ಡ ಸೈಜ್ ಮರಿಗಳು, ಇವು ಸ್ವಲ್ಪ ದೊಡ್ಡ ಸೈಜ್ ಮರಿಗಳು. ರೇಟ್ ಆದ್ರೆ ಅಷ್ಟೇ ಇರಲ್ಲ, ಮತ್ತೆ ಸ್ವಲ್ಪ ಬೇರೆ ಆಡಿ ತಗೋಬೋದು. ವೈಟ್ ಪಿಲ್ಲೆ ಅಂತ ಗೂಡೂರು ಬೇಕಲ್ಲ, ಹ್ಮ್ ಗೂಡೂರಲ್ಲಿ ವೈಟ್ ಮರಿಗಳಂತೆ ಅವು. ಅಂದ್ರೆ ಅವೇ ಸಪ್ರೇಟ್ ಇರುತ್ತೆ. ಗೂಡೂರಲ್ಲಿ ವೈಟ್ ಮರಿಗಳು. ವೈಟ್ ಪಿಲ್ಲು అంటే అవేమి
అవి పెట్టలేదు క్వాలిటీ.
ಕ್ವಾಲಿಟಿ, ಸ್ಪೆಷಲ್ ಕ್ವಾಲಿಟಿ ಅಂತ ಹೇಳ್ತಾವ್ರೆ ವೈಟ್ ಮರಿಗಳು. ನೋಡಿ, ಇದು ಗೂಡೂರು ಮರಿಗಳ ಸಂತೆ. ಫುಲ್ಲು ಇಲ್ಲೆಲ್ಲ ಮರಿಗಳೇ ಸೇರುತ್ತೆ. ತಗೊಳ್ಳೋ ತಗೊಳ್ತಾ ಇರ್ತಾರೆ, ನೋಡ್ಬೋದು. ಇನ್ನು ಹತ್ರ ಒಂದೊಂದು ರೇಟ್ ಆದ್ರೆ ಇರುತ್ತೆ. ಇವು ಚಿಕ್ಕ ಮರಿಗಳು ನೋಡಿ, ನೋಡ್ತಾವ್ರೆ ಕೊಂಡ್ಕೊಳ್ಳೋರು. ಮೈನಾಗಿ ಹಿಂದೆ ಕಾಯಿ ಇರುತ್ತಾ ಇಲ್ವಾ ಅನ್ನೋದಾದ್ರೆ ನೋಡ್ಕೊಳ್ಳಿ. ಇದು ಗೂಡೂರು ಮರಿಗಳ ಸಂತೆ, ಪ್ರತಿ ಶನಿವಾರ ನಡೆಯುತ್ತೆ ಇಲ್ಲಿ ಸಂತೆ.
ನೋಡ್ಬೋದು. ಇದು ಕೊಂಡ್ಕೊಳ್ಳುವಾಗ ಬ್ರೀಡ್ ನೋಡಿ, ಹಿಂದೆ ಇದು ನೋಡಿ, ಮತ್ತೆ ಕಾಲ್ ಸೈಜ್ಗಳು ನೋಡಿ, ಮರಿ ಆಕ್ಟಿವ್ ಆಗಿದೆಯಾ ಇಲ್ವಾ ಅಂತ ನೋಡ್ಬಿಟ್ಟು ಮತ್ತೆ ಆದ್ರೆ ತಗೊಂತಾರೆ. ಇಲ್ಲಿ ಒಂದು ಬೇಕಾದ್ರೂ ಕೊಡ್ತಾರೆ, ನಿಮ್ಗೆ ಜೊತೆ ಬೇಕಾದ್ರೂ ಕೊಡ್ತಾರೆ, ಇಲ್ಲ ನಿಮ್ಗೆ ಒಂದ್ ಹತ್ತು ಹದಿನೈದು ಬೇಕಂದ್ರೂ ಕೊಡ್ತಾರೆ. ಹತ್ತು ಹದಿನೈದು ಹಂಗ್ ತಗೊಂಡ್ರೆ ನಿಮ್ಗೆ ರೇಟ್ ಕಮ್ಮಿ ಆಗುತ್ತೆ. ನೋಡ್ಬೋದು. ಅಲ್ಲಾದ್ರೆ ವ್ಯಾಪಾರಗಳಾಗ್ತಿದೆ. ವ್ಯಾಪಾರಗಳು ವ್ಯಾಪಾರ ಆಗುವಾಗ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ನನ್ನಿದು. ಹಿಂಗಿದೆ ರೇಟ್ಗಳೆಲ್ಲ. ಗೂಡೂರು ಮರಿಗಳ ಸಂತೆ ಇದು. ಕೇಳೋಣ, ಆ ಕಡೆ ಹೋಗೋಣ ರೇಟ್ಗಳು ನೋಡಿ. ನೋಡಿ ವ್ಯಾಪಾರ ಮಾಡಿದ್ದಾರೆ ಅದನ್ನ. ಅದು ಒಂದು ಮರಿಯನ್ನ, ದೊಡ್ಡ ಮರಿ ಅದು. ಎಲ್ಲ ಚಿಕ್ಕ ಮರಿಗಳು.
సమయం నేను అట్లా అడగను, నేను నేను అట్లా అడగను. ఇప్పుడు
ఏం రేట్ చెప్తారన్నా? ఏం రేట్ చెప్తాను?
ఏ
ఇవి
జత ఇరవై ఎనిమిది వేలు.
ఇరవై ఎనిమిది వేలు ಜೊತೆ. ಇರವೈ ಎನಿಮಿದಿ ಇಪ್ಪತ್ತೆಂಟು ಸಾವಿರ ಹೇಳ್ತಾವ್ರೆ ಒಂದ್ ಜೊತೆ ಮರಿಗಳು. ಅದೇ ಫೈನಲ್ ಇರಲ್ಲ, ಮತ್ತೆ ಬೇರೆ ಆಡೆ ತಗೋಬಹುದು. ಇವು ದೊಡ್ಡ ಸೈಜ್ ಮರಿಗಳು ನೋಡ್ಬೋದು. ಕೊಂಬುಗಳು ಬಂದಿದೆ, ಅಂದ್ರೆ ಬೇಗನೆ ಮೇಕೆ ಹಿಡ್ಕೊಳ್ಳುತ್ತೆ. ಇಲ್ಲಿಂದ ಆ ಕಡೆ ಅಲ್ಲವರೆಗೂ ಸಂತೆನೇ ಇದು. ಬೈರೆಡ್ಡಿಪಲ್ಲಿ ಗೂಡೂರು ಮರಿಗಳ ಸಂತೆ. ಇನ್ನ ನೋಡಿದ್ರಲ್ಲ, ಈ ವಿಡಿಯೋ ಗಾನಿ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಹೆಂಗಿದೆ ಅನ್ನೋದು ಕಾಮೆಂಟ್ ಮಾಡಿ. ಇನ್ನು ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆದ್ರೆ ಮಾಡಿ. Thank you for watching. Jai Hind.